ಲವ್ ಫೇಲಿಯರ್ ಆಗಿ ಬಾ ಅಂದ್ರ ಕುಂತಿದ್ರೆ ಬಾಳ ಕಷ್ಟ ಬರ್ಬ.
ಲವ್ ಫೇಲಿಯರ್ ಆದ್ರೆ ಚಿಂತೆ ಮಾಡಂಗಿಲ್ಲ ನಾವು. ವಾದಾಕಿ ಹೋಗ್ಲಿ ಹೊಯ್ಕೋತ,
ಏ! ಓಯ್!
ನಾವಂತೂ ಇರ್ತೀವ ನಕ್ಕೋತ, ಗೆಳೆಯರ ಜೋಡಿ ಕುಲ್ಕೋತ.
ಹಾ.
ಬಾರಿಗೆ ಬೇಸರಾದ್ರೂ ಊರಿಗೆ ಬೇಸರ ವಾಸ ಗೆಳತಿ ನಮ್ದ.
ಹೌದಾ?
ಏ ನಮ್ಮ ಲಿಸ್ಟ್ನಾಗ ಇನ್ಯಾವ ಬಂಗಾರ ಸಿಂಗಾರಿನೋ ಇಲ್ಲ, ಹತ್ರಿ ತಾಕತ್ತ.
ಏ! ಅಯ್ಯ, ಇವ್ರಿಗೆ ನಾವ್ ಬಿಟ್ರೆ ಗತಿ ಇರಂಗಿಲ್ಲ.
ಸಾಕಣವೇ?
ಇನ್ಯಾರು ಬಂಗಾರ ಸಿಂಗರಿ ಬೇಡತ್ತೆ. ಮುಖಗಳು ನೋಡ್ರಿ ಇವ್ರನ್ನ. ಅಯ್ಯ, ಅಲ್ಲ, ಬೆಳಕ್ ಹರಿತಂದ್ರ ಹುಡುಗಿಯರ್ ಹಿಂದಿನ ತಿರುಗಾಡ್ತಾರ, ಮತ್ ಬಂಗಾರ ಸಿಂಗರ್ ಇಲ್ಲ ಅಂತ.
ಅದಕ್ಕೆ ಹೇಳತ್ತೀವಿ ನಾವು. ಏನ ಏನಂದ ಏನಂದ?
ಅಲ್ಲ, ಬೆಳಕ್ ಹರಿತಂದ್ರ ಹುಡುಗಿಯರ್ ಹಿಂದೆ ತಿರುಗಾಡ್ಕೊತ ಹೋಗ್ತಾರ, ಮತ್ ಬಂಗಾರ ಸಿಂಗರ್ ಇಲ್ಲ ನಿಮಗ. ಕರೆ ಹೇಳ್ರಿ, ನೀ ಕರೆ ನಿಮ್ ಎತ್ತಿ ಬಿಡ್ಕೊತ ಹೇಳ್ರಿ ನೋಡೋಣ.
ವಿಚಾರ ಮಾಡಂಗಿಲ್ಲ ನಾವು, ವಿಚಾರ ಮಾಡಂಗಿಲ್ಲ ನಾವು.
ಆ, ಏನ್ ವಿಚಾರ ಮಾಡಂಗಿಲ್ಲ.
ಅಲ್ಲ, ನೀ ನಮ್ಮ ಕೆಲ್ಸಕ್ಕೆ ನಾವು ಅಡ್ಡಾಡ್ತಿರ್ತೀವಿ, ನೀವೇ ನಾನ ಸುಂದ್ರಿ ನನ್ನ ಬೆನ್ನತ್ತೇನಂತ ನೀವು ತಿಳ್ಕೊಂಡಿರ್ತೀರಿ ನೀವು.
ಏ, ನಾವ್ ಚಂದ ಇದ್ದಲ್ಲ ನೀವು ಹಿಂದಿಂದ ಬರ್ತೀರಿ, ನೀವ್ ಯಾಕೆ ಬರ್ತೀರಿ? ನಾವ್ ಚಂದ ಇರ್ಲಿಲ್ಲ ಅಂದ್ರ.
ಇಲ್ಲ ಬಿ, ನಾವು ಸುಮ್ಮ ಹಂಗ ಊರಾಗ ಬೇಸರಾಗಿರ್ತೈತೆ, ತಿರ್ಗಾಡಕ್ ಹೋಗಿರ್ತೀವಿ ಅಷ್ಟೇ.
ಹಾ, ಅಯ್ಯ, ಗೊತ್ತೈತಿ. ಅಂದ್ರ ನಮ್ಮ ಅಕ್ಕಂಗೆ ಬರ್ತಾರಂತ ಅಂಜುಕೊಳಕತ್ತಾರ ಇವ್ರು ಅಷ್ಟ ಇವ್ರ.
ಏ ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ, ತಪ್ಪಿದ್ರ ನನ್ನ ಬೈಯಿ, ನಾ ಎಲ್ಲದಕ್ಕೂ ಸೈ, ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡ ನೀ ಸಾಯಿ. ಹೇಗೈತ್ರಿ?
ಅಯ್ಯ, ನಾವ್ ಮೈಕ್ ಹಿಡ್ಕೊಂಡ್ ನಿಂತ್ವಿ ಅಂದ್ರ ಬೆಳ್ತಾರ ಹೇಳ್ತಾರ ಬಿಡೋ ಮಗಳೇ ಅಲ್ಲ. ಮತ್ತ ಹುಷಾರಿರ, ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ. ಆ,
ದಂಡೆಗೆದರ್ಲ ದಾಳಗೆದರ್ಲ ನಿನ್ನ ಮಂಡು ಬೆದರಿಕೆ ಎದ್ರ ಮಾತ ಇಲ್ಲ. ಜಾಡಸ್ ನೋಡೋಣ ಹೆಂಗೈತ್ರಿ ಹುಡುಗರೇ? ಜಾಡಸ. ಹಾ,
ಹತ್ತೈತಿ ತಂಡಿ ಬಿಜಾನಿನ ಗುಂಡಿ, ಬಳಗೈಡತಿನ ಉಂಡಿ, ಎಟ್ರಾಯ್ತು ನಿಮ್ಮ ತಿಂಡಿ.
ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡ ಬ್ಯಾಡ, ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡ ಬ್ಯಾಡ. ಏ ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡ ಬ್ಯಾಡ. ಲಕ್ಷ್ಮಿ ಲಕ್ಷ್ಮಿ, ಏ ಲಕ್ಷ್ಮಿ ಲಕ್ಷ್ಮಿ, ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡ ಬ್ಯಾಡ.
ವೀರು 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 ವೀರು,
ಬರೋಬರ ಐತೇನ್ರಿ?
ಉಡಿಯಕ್ಕಿ ಹಾಕುತನಕ ಎಲ್ಲಿದ್ದ ಜೋಕುಮಾರ, ಉಡಿಯಕ್ಕಿ ಹಾಕುತನಕ ಎಲ್ಲಿ ಹೋಗಿದ್ದೆ ಜೋಕುಮಾರ?
ಸಂಚನ ಅದೇನ? ಹಾ,
ಅದೇ ಹಾ.
ನೀ ಯಾವಾಗಿನ ಸಣ್ಣಕ್ಕಿದ್ದಿ, ನಿಮ್ಮ ಅಕ್ಕನ ಜೋಡಿ ಹೋಗಿದ್ನಿ ಅವಾಗ.
ಬರೋಬ್ಬರಿ ಐತಿಲ್ರಿ?
ಆಯಾ, ನಾವ್ ಯಾರು ಖುಷಿ ನೋಡಂಗಿಲ್ಲ ನಿಮಗ. ಕನ್ನಡ ಬೆಳಿಗ್ಗೆ ಎದ್ದು ಮುಖ ನೋಡ್ಕೊಂಡ್ರ ನಿಮ್ಮ ಮುಖಕ್ಕೆ ಎಲ್ಲಿ ಬೀಳ್ತಾರ ನಮ್ಮ ಹುಡುಗಿಯರ? ನಮ್ಮ ಹುಡುಗಿಯರ್ ಯಾವತ್ತು ಸ್ಮಾರ್ಟ್ ಸ್ಮಾರ್ಟ್ ಗರ್ಲ್ ಗೊತ್ತದ?
ಏನಂದವಿ?
ನಮ್ಮ ಹುಡುಗಿಯರ್ ಯಾವತ್ತು ಸ್ಮಾರ್ಟ್ ಗರ್ಲ್ ಅಂದೆ. ಹಾ.
ಅದಕ್ಕ ಒಂದ್ ಅರ್ಧ ತಾಸ್ ಕಾರ್ನ್ಯಾಗ ಕೂತು ಮೇಕಪ್ ಮಾಡ್ಕೊಂಡ್ ಬಂದಾಳಕಿ.
ಏಯ್, ನಂದು ಯಾವತ್ತು ಒರಿಜಿನಲ್ ಬ್ಯೂಟಿ. ಹಾ,
ಒಂದ್ ಬಾಟ್ಲಿ ನೀರ್ ಕೊಟ್ಟಪ್ಪ ಆಕಿನ ಬ್ಯೂಟಿ ನೋಡಕತ್ರಿ.
ಏ, ಕರೆಗೂ ನಮ್ದು ಯಾವತ್ತು ಒರಿಜಿನಲ್ ಬ್ಯೂಟಿ.
ಅದೇ ಒಂದು ಬಾಟ್ಲಿ ನೀರ್ ಕೊಟ್ರೆ ನೀವೇ ನಿಂದ್ರಂಗಿಲ್ಲ ಇಲ್ಲಿ.
ತಗೊಂಬರ್ರಿ, ತಗೊಂಬರ್ರಿ, ತಗೊಂಬರ್ರಿ.
ಇಲ್ಲಿ ಹೆಣ್ಮಕ್ಳು ಇಲ್ಲ, ಅವ್ರ ಮಂದಿನೇ ನಿಂದ್ರಂಗಿಲ್ಲ ಇಲ್ಲಿ, ಯಾಕೆ ನೋಡ್ತಂತ.
ಏ ಇಲ್ಲ, ಎಲ್ಲ ಪ್ರೂವ್ ಮಾಡಿ.
ಯಾರಿಗೆ ಬಾಟ್ಲಿ ಆರ್ಸಕ್ ಬಂದಾಳ ಆ ತರ. ಸಾಕವಿ, ಅಲ್ಲಿನ ಹಾಡ ಹಾಡೋದರು ಸಾಕವ. ಜಡ್ಸ.